ಹಾಂ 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 ಹಾಂ.
ಮೊದಲು ಹನ್ನೆರಡು ರೂಪಾಯಿದಲ್ಲಿ ಹೊಟ್ಟೆ ತುಂಬ ಊಟ.
ಮೊದಲು ಹನ್ನೆರಡು ರೂಪಾಯ್ದಂಗೆ ಸಿಗ್ತೈತೆ ರೀ.
ಹ್ಞೂ ಒಂದೇ ತಿಂದ್ರೂ ಐವತ್ತು ರೂಪಾಯಿ,
ಹಾಂ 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 ಹಾಂ. ಒಂದ ತಿಂದ್ರೂ ಐವತ್ತ. ಹಾಂ, ಐವತ್ತು ಚಪಾತಿ ತಿಂದ್ರೂ ಐವತ್ತು.
ಐವತ್ತು ತಿಂದ್ರೂ ಐವತ್ತು, ಐವತ್ತು.
ಹಾಂ ಹಾಂ ಹಾಂ.
ಐವತ್ತು ಮಂದಿ ಇರಲಿ, ನೂರು ಮಂದಿ ಇರಲಿ, ಐದು ಸಾವಿರ ಇರಲಿ, ಹತ್ತು ಸಾವಿರ ಇರಲಿ, ಮಾಡ್ಕೊಂಡು ಅಂಗಡಿ ಬಂದು ಬಿದ್ದಿತ್ತು. ಯಾಕೆ ಬಂದು ಬಿದ್ದಿತ್ತಂದ್ರೆ ನನ್ನ ಅಂಗಡಿ ತೆಗ್ನ್ಯಾಗಿತ್ತು, ಏಳು ಫೂಟ್ ತೆಗ್ನ್ಯಾಗಿತ್ತು. ಅದನ್ನು ಬರೇ ಹದಿನೇಳು ರೂಪಾಯಿದಿಂದ ನನ್ನ ಅಂಗಡಿ ಸ್ಟಾರ್ಟ್ ಮಾಡೀನಿ.
ಹದಿನೇಳು ರೂಪಾಯಿ ಊಟ ಅನ್ರಿ ಅವಾಗ?
ಊಟ ಇಲ್ರಿ, ಸಂತಿರಿ. ಅವಾಗ ಸ್ಟಾರ್ಟ್ ಚಾಲೂ ಮಾಡ್ಬೇಕಲ್ಲ ನಾನು. ಎಂಟು ಗಂಟೆದಿಂದ ರಾತ್ರಿ ಒಂದು ಎರಡರ ತನಕ, ಎರಡರ ತನಕ.
ರಾತ್ರಿ ಒಂದ್ ಎರಡರ ತನಕ ವರ್ಕ್ ಮಾಡ್ತಾರೆ.
ನನ್ನಲ್ಲಿ ಹದಿನೇಳು ಜನ ಹೆಣ್ಮಕ್ಳು ಅದಾರ ನೋಡ್ರಿ,
ಒಟ್ಟೆ ಎಲ್ಲಕ್ಕೆಲ್ಲ ಹೆಣ್ಮಕ್ಳೇನ್ರಿ?
ಒಟ್ಟು ಹೆಣ್ಮಕ್ಳು. ಇದು ಈ ಊಟ ಹೊರಗೆ ಹೋಗ್ಲಿಕ್ಕಂದ್ರೆ ಒಂದು ಇಪ್ಪತ್ತೈದು, ಇಪ್ಪತ್ತು ಇಪ್ಪತ್ತು ಒಂದೊಂದು ದಿವ್ಸ ಒಂದೊಂದು ದಿವ್ಸಕ್ಕೆ ಒಬ್ಬಾಕಿನ ಒಂದು ಕ್ವಿಂಟಲ್ ಹಿಟ್ಟು ಚಪಾತಿ ಮಾಡ್ಯಾಳ ಆಕಿ. ಹ್ಞೂ.
ಅವ್ರ ನಮಸ್ಕಾರ ರೀ.
ನಮಸ್ಕಾರ, ಆರಾಮ್ ನೋಡ್ರಿ, ನೀವು ಆರಾಮದಿರಿ?
ಹಾಂ, ಆರಾಮ್ ರೀ? ಹಾಂ ರೀ, ಏನೇನು ನಡದತ್ರಿ?
ಏನಿಲ್ರಿ, ಉದ್ಯೋಗ ರೀ, ಖಾನಾವಳಿ ಖಾನಾವಳಿ ಬಿಸಿಲ್ರಿ
ಉದ್ಯೋಗ ನಡತ್ತನ್ರಿ? ಬ್ಯಾಸ್ಗಿ ಬಿಸಿಲ. ಹಾಂ, ನಿಮ್ಮಲ್ಲಿ ಹೆಂಗೈತ್ರಿ ಬಿಸಿಲೆಲ್ಲ?
ನಮ್ಮಲ್ಲಿ ಸಾಕಷ್ಟು ಐತೆ.
ಹಾಂ ಹಾಂ
ನನ್ನ ಹೆಸರು ಅನಸು ಅನಸೂಯ ಮಲ್ಲಪ್ಪ ಹಿಟ್ನಾಳ್.
ಹಾಂ ಹಾಂ ರೀ. ಎಷ್ಟು ವರ್ಷ ಆತ್ರಿ ಇದು ಬಿಸ್ನೆಸ್ ನಡ್ಸಾಕತ್ ನೀವು?
ಇದು ಅಂಗಡಿ ಎಪ್ಪತ್ತೊಂದರಾಗಿಂದ ಐತ್ರಿ, ಎಪ್ಪತ್ತೊಂದರಾಗಿಂದ.
ಎಪ್ಪತ್ತೊಂದರಾಗಿಂದ್ರಿ? ಹಾಂ ಹಾಂ. ಮೊದಲು ಯಾರು ನಡೆಸ್ತಿದ್ರಿ ಅದನ್ನ?
ಮೊದಲು ನಮ್ಮ ಮುತ್ಯಾರ್ರಿ.
ನಿಮ್ಮ ಮುತ್ಯ ನಡೆಸ್ತಿದ್ರಿ?
ಹ್ಞೂ, ಅಲ್ಲಿಂದ ನಮ್ಮ ಮಾಲಕರು ಅವ್ರು ನಡ್ಸೋದು ಚಹಾದ ಅಂಗಡಿ,
ಹಾಂ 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 ಹಾಂ. ಹ್ಞೂ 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 ಹ್ಞೂ. ಹೌದ್ರಿ? ಹಾಂ ಹಾಂ.
ಬಜ್ಜಿ, ಚೂಡಾ, ಪುರಿ ಇಂಥದ್ದು ಮಾಡ್ತಿದ್ರು.
ಹೌದ್ರಿ? ಹ್ಞೂ ಹ್ಞೂ ಹ್ಞೂ.
ನಾ ಎರಡು ಸಾವಿರನೇ ಇಸ್ವಿ ಹಿಡ್ಕೊಂಡು ಇಪ್ಪತ್ನಾಲ್ಕನೇ ವರ್ಷ ಸ್ಟಾರ್ಟ್ ಖಾನಾವಳಿ ಮಾಡೋದು.
ಓಕೆ. ಹಾಂ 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 ಹಾಂ.
ಮೊದಲು ಹನ್ನೆರಡು ರೂಪಾಯಿದಲ್ಲಿ ಹೊಟ್ಟೆ ತುಂಬ ಊಟ.
ಮೊದಲು ಹನ್ನೆರಡು ರೂಪಾಯ್ದಂಗೆ ಸಿಗ್ತೈತೆ ರೀ.
ಹ್ಞೂ, ಹನ್ನೆರಡರಿಂದ ಹದಿನೈದು, ಹದಿನೈದರಿಂದ ಇಪ್ಪತ್ತು, ಇಪ್ಪತ್ತರಿಂದ ಮೂವತ್ತು, ಮೂವತ್ತರಿಂದ ನಲ್ವತ್ತು, ಎರಡನೇ ಲಾಕ್ಡೌನ್ ಹಿಡ್ಕೊಂಡು ಐವತ್ತು.
ಹಾಂ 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 ಹಾಂ. ಹಾಂ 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 ಹಾಂ. ಮೂವತ್ತು. ಹ್ಞೂ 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 ಹ್ಞೂ. ಐವತ್ತು ರೀ. Okay okay. ಎಷ್ಟು ಬೇಕಾತ್ತೇನು ರೀ ಎಲ್ಲ ಐವತ್ತನ ರೀ?
ಏನು ರೊಟ್ಟಿ, ಚಪಾತಿ, ಅನ್ನ, ಸಾರ ಬೇಕಾದಷ್ಟು ತಿನ್ಬೋದು.
ಹಾಂ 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 ಹಾಂ.
ಎಷ್ಟು ತಿನ್ ಒಂದೇ ತಿಂದ್ರೂ ಐವತ್ತು ರೂಪಾಯಿ,
ಒಂದ ತಿಂದ್ರೂ ಐವತ್ತ. ಹಾಂ.
ಐವತ್ತು ತಿಂದ್ರೂ ಐವತ್ತು, ಐವತ್ತು.
ಐವತ್ತು ಚಪಾತಿ ತಿಂದ್ರೂ ಐವತ್ತು. ಹಾಂ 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 ಹಾಂ. ಖಡಕ್ ರೊಟ್ಟಿ,
ಖಡಕ್ ರೊಟ್ಟಿ,
ಹಾಂ, ಗೊಂಜಾಳ ರೊಟ್ಟಿ.
ಇದು ಗೊಂಜಾಳ ರೊಟ್ಟಿ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ.
ಹ್ಞೂ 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 ಹ್ಞೂ. ಹ್ಞೂ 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 ಹ್ಞೂ. ಎಲ್ಲ ಥರ ಐತಿ.
ಒಂದು ಮನುಷ್ಯನಿಗೆ ಐವತ್ತು ರೂಪಾಯಿ, ಒಂದು ಊಟಕ್ಕೆ ಐವತ್ತಲ್ಲ, ಒಂದು ಮನುಷ್ಯನಿಗೆ ಐವತ್ತು.
ಓಕೆ ಓಕೆ. ಹಾಂ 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 ಹಾಂ. Okay okay okay.
ಹಂಗ ಒಲಿ ಇಟ್ಕೊಂಡು
ಸ್ವಲ್ಪ ನಿಮ್ದು ಮನಿ ಮತ್ತು ಎಲ್ಲೆಲ್ಲಿ ಏನೇನು ಮಾಡ್ತೀರಿ?
ನೋಡ್ರಲ್ಲ, ನಾವು ಏನೇನು ಆದ್ರೆ ನಾವು ಗ್ಯಾಸ ಒಲಿ ಗ್ಯಾಸಿನ ಮ್ಯಾಲೆ ಮಾಡಂಗಿಲ್ಲ, ನಾವು ಮಾಡೋದು ಒಲಿ ಮ್ಯಾಲೆ, ಒಲಿ ಮ್ಯಾಲೆ ಕಟ್ಟಿಗೆ ಹೊಡಿದು ಒಲಿ ಮ್ಯಾಲೆ.
ಹಾಂ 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 ಹಾಂ. ಒಲಿ ಮೇಲೆ ಎಲ್ಲ. ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ.
ಅದನ್ನೇ ಒಂದು ನನಗಂತೂ ಮೂವತ್ತೈದು ವಯಸ್ಸು ಆಗ್ಯಾರ ಈಗ.
ಮೂವತ್ತೈದು ವಯಸ್ಸು. ಹಾಂ ಹಾಂ ಹ್ಞೂ ಹ್ಞೂ
ಒಂದು ಹದಿನೈದು ವರ್ಷ ಐತ್ರಿ ಇಲ್ಲಿ ಬರಾಕತ್ನ. ಇಲ್ಲಿ ನಮ್ದು ತೊಟ್ಸ್ಯಾಳ.
ಹದಿನೈದು ಹದಿನೈದು ವರ್ಷ ಆತು. ಹ್ಞೂ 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 ಊಟ ಎಲ್ಲ ಹೆಂಗೆ ಹೆಂಗೆ ಅನಿಸ್ತ್ರಿ ಇಲ್ಲಿ?
ಈ ಕಡೆ ಬಂದೇವಂದ್ರೆ ನಾವು ಸೀದಾ ಮನ್ಯಾಗ ಊಟ ಬಿಟ್ಟು ಇಲ್ಲೇ ಬಂದು ಊಟ ಮಾಡ್ತೀವಿ ರೀ.
ಹೌದ್ರಿ, ಆಟ್ ಚಲೋ ಇರ್ತೈತೆ ಊಟ.
ಹಾಂ, ಆಟ್ರು ಎಲ್ಲ ಥರ ರುಚಿ.
ಹ್ಞೂ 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 ಓಕೆ ಓಕೆ ಓಕೆ.
ಹಾಂ ರೀ.
ಈಗೇನು ಊಟ ಆಯ್ತೇನ್ರಿ ನಿಮ್ದು?
ಏ ಊಟ ಐತ್ರಿ ನಮ್ದು.
ಊಟ ಆಯ್ತು ರೀ. ಒಟ್ಟ ಹೋಗಿ ಮಕ್ಕಳದ ಹಂಗಾರ ಏನು.
ಈಗ ಸೀದಾ ನಿದ್ದೆ ಬರ್ಲಾತದ್ರಿ ನಮ್ಗೆ ಊಟ ಆಗಣ.
<laughs> Okay okay.
ಹಾಂ.
ಲಗ್ನಕ್ಕೆ ಎಂಗೇಜ್ಮೆಂಟ್, ದೈವದಾಗ ಹಾಕೊಳ್ಳೋದು, ಪುಣ್ಯತಿಥಿ, ಮಗ ಇದು ಕಾಲೇಜ್ಗಳಿಗೆ ಅದು ಬೀಳ್ಕೊಡು ಸಮಾರಂಭ.
ಹ್ಞೂ
ಐವತ್ತು ಮಂದಿ ಇರಲಿ, ನೂರು ಮಂದಿ ಇರಲಿ, ಐದು ಸಾವಿರ ಇರಲಿ, ಹತ್ತು ಸಾವಿರ ಇರಲಿ ಮಾಡ್ಕೊಂಡು. ಹ್ಞೂ
ಅವರ ಬರ್ರಿ ಸ್ವಲ್ಪ ಮನಿ ಮತ್ತು ಎಲ್ಲೆಲ್ಲ ಅಡ್ಗೆ ಮಾಡ್ತಿ ಎಲ್ಲ
ಹಾಂ, ಬರ್ರಿ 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 ಬರ್ರಿ, ಮನೆ ನೋಡಿ ಬರ್ರಿ. ಹಾಂ ಹಾಂ, ಬರ್ರಿ ಬರ್ರಿ, ಮನೆ ನೋಡಿ ಬರ್ರಿ ಫಸ್ಟ್.
ನಡ್ರಿ.
ಹ್ಞೂ ಬರ್ರಿ ಪರಕ.
ಹಳಿ ಮನಿ ರೀ, ಎಷ್ಟು ವರ್ಷ ಆತ್ರಿ ಮನಿಗೆ ರೀ?
ಇದು ಈ ಎರಡನೇ ಲಾಕ್ಡೌನ್ದಾಗ ಇದನ್ನ ಹೊಸಾದು ಮಾಡ್ಕೊಂಡದ್ರಿ.
ಎರಡನೇ ಲಾಕ್ಡೌನ್ದಾಗ ಮಾಡ್ಸಿರಿ.
ಮೊದಲು ಬರೀ ಒಂದು ನಾಲ್ಕು ಪತ್ರಸ ತೆಗ್ಗ ತೆವ್ರ.
ಹಾಂ ಹಾಂ
ಯಾಕೆ ಅಂದ್ರೆ ಎಪ್ಪತ್ತೊಂದರಾಗಿನಿಂದ ಅಂಗಡಿ ಚಾಲೂ ಐತಿ ಅಂದ್ರಿ.
ಹಾಂ ರೀ.
ನಡು ಒಂದು ಇಪ್ಪತ್ತು ವರ್ಷ ಬಂದ್ ಬಿದ್ದಿತ್ತು. ನಮ್ಮ ಹುಡುಗರು ಸಣ್ಣ ಅದು ಇದ್ದು ಅಂಗಡಿ ಬಂದ್ ಬಿದ್ದಿತ್ತು.
ಅಂಗಡಿ ಬಂದ್ ಬಿದ್ದಿತ್ತೇನ್ರಿ?
ಯಾಕೆ ಬಂದ್ ಬಿದ್ದಿತ್ತಂದ್ರೆ ನನ್ನ ಅಂಗಡಿ ತೆಗ್ನ್ಯಾಗಿತ್ತು, ಏಳು ಫೂಟ್ ತೆಗ್ನ್ಯಾಗಿತ್ತು.
ಹಾಂ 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 ಹಾಂ
ರೋಡಿಗೆ ಎಲ್ಲ ಹೊಸ ಹೊಸ ಅಂಗಡಿಗಳೆಲ್ಲ ರೋಡಿಗೆ ಆಗಿದ್ದು.
ಹ್ಞೂ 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 ಹ್ಞೂ
ಅಲ್ಲಿಂದ ನಾವು ಏನು ಮಾಡಿದೆವು, ಒಂದು ಇಪ್ಪತ್ತು ವರ್ಷ ಬಂದು ಆತು ಆದ್ರೆ ಆಗೋಲ್ದಾಕತ್ ದುಡ್ಕೊಂಡು ತಿಂದೀವಿ.
ಹಾಂ ಹಾಂ ಹಾಂ
ನಂತರ ಏನೈತಿ, ನಮ್ಮ ಹುಡುಗರು ಸಣ್ಣ ಅದಾವು ದೊಡ್ಡ ಆಗುತನ ಬ್ಯಾಡತ್ ಬಿಟ್ಟೇವಿ.
ಹ್ಞೂ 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 ಹ್ಞೂ
ಮುಂದೆ ಹ್ಯಾವೇ ರೋಡ್ ಬತ್ತಲ್ಲ, ಹ್ಯಾವೇ ರೋಡ್ ಬರೋಣ ಅದು ತೆಗ್ನ್ಯಾಂದು ಹೋಗಿ ನನ್ನ ಅಂಗಡಿ ಮುಂದೆ ರೋಡ್ ಆಗಿಬಿಡ್ತು.
ಓ ಪಾಡತ್ರಲ್ಲ.
ಹ್ಞೂ ಅಂಗಡಿ ಮುಂದೆ ರೋಡ್ ಆತು.
ಹಾಂ ಹಾಂ ರೀ
ಆ ರೋಡ್ ಏನು ಹಡ್ತಿದ್ರಲ್ರಿ ಎಲ್ಲ ಡಾಂಬರ ಅದನ್ನು ಇದನ್ನು ಹಡ್ತಿದ್ರು.
ಹಾಂ ರೀ.
ಆ ಹಡ್ಡು ಟೈಮ್ದಾಗ ನಾ ಏನು ಮಾಡೀನಿ, ಅವ್ರಿಗೆ ಡಂಪರ್ದವ್ರಿಗೆ ಒಂದು ತುಸು ತುಸು ರೊಕ್ಕ ಕೊಟ್ಟು ಅದನ್ನು ಮಣ್ಣೆಲ್ಲ ಇಲ್ಲಿ ಒಗಸ್ಕೊಂಡು
ಹಾಂ, ಮತ್ತು ಅದನ್ನ ಸ್ವಲ್ಪ ಎತ್ತರ ಆತು, ಎತ್ತರ ಆಗಾನ ಸ್ವಲ್ಪ ಮನಿ ಎಲ್ಲ ಕಟ್ಕೊಂಡ್ರಿ.
ಮಣ್ಣು ಒಗಸ್ಕೊಂಡು ಎತ್ತರ ಆಗೋಣ ಇದನ್ನು ಮನೆ ಎರಡನೇ ಲಾಕ್ಡೌನ್ದಾಗ ಇದನ್ನು ಕಟ್ಟಿ.
ಎಲ್ಲ ಮನಿ ಎಲ್ಲ ಕಟ್ಕೊಂಡ್ರಿ. ಹಾಂ, ನಿಮ್ಮ ಯಜಮಾನ್ರು ಏನು ಮಾಡ್ತಾರೆ?
ನಮ್ಮ ಯಜಮಾನ್ರು ಫೇ ಎರಡು ಸಾವಿರದ ಒಂಬತ್ತರಾಗ ಫೇಲ್.
ಓ, ಅದ್ನು ಅವರು ಇದನ್ನ ಮಾಡ್ತಿದ್ರು, ಹೋಟೆಲ್ ಬಿಸ್ನೆಸ್ ಮಾಡ್ತಿದ್ದಾರೆ.
ಹ್ಞೂ, ಅವರು ಅವರು ಚಹಾ ಉಪ್ಪಿಟ್ಟ ಶಿರಾ ಇಂಥದ್ದು ಮಾಡಿ.
ಚಾ ಉಪ್ಪಿಟ್ಟದಿಂದ ಇಂಥದ್ದು ಮಾಡ್ತಿದ್ರೆ, ನೀವು ಇದನ್ನ ಸ್ವಲ್ಪ ಮುಂದಿನ ಊಟಕ್ಕೆಲ್ಲ ಇದು ಮಾಡಕತ್ತೀರಿ.
ಹ್ಞೂ ಮುಂದೆ ಏನಾತ್ರಿ, ಇದು ಬಂದಾದಿಂದ ನಮ್ಮ ಹುಡುಗರೆಲ್ಲ ಬ್ಯಾಡವ ಬಂದಾಗೈತಿ, ನಮ್ಮ ಅಂಗಡಿಯಾಗ ಯಾರೂ ವ್ಯಾಪಾರ ಮಾಡಂಗಿಲ್ಲ, ಬ್ಯಾಡ ಯಾರೂ ಬರಂಗಿಲ್ಲ ಅಂತಿದ್ರು.
ಹ್ಮ್ ಹ್ಮ್
ನಾ ಏನು ಮಾಡೀನಿ, ಹಿಂಗೆ ಸ್ವಲ್ಪ ಪತ್ರಾಸ್ ಹೊಡ್ಕೊಂಡು ಚಹಾ ಚಾಲೂ ಮಾಡೀನಿ.
ಹ್ಮ್
ಎಷ್ಟ್ರಾಗ ನನ್ನ ಅಂಗಡಿ ಚಾಲೂ ಆಗೈತಿಪ್ಪ ಅಂದ್ರೆ ಹದಿನೇಳು ರೂಪಾಯಿ ಮ್ಯಾಲೆ ಈ ವ ಇಲ್ಲಿ ಈ ಥರ ಬಂದದ್ದು.
ಹೌದ್ರಿ, ಮೊದಲು ಹದಿನೇಳು ರೂಪಾಯಿ
ಹದನ್ ಬರೇ ಹದಿನೇಳು ರೂಪಾಯಿದಿಂದ ನನ್ನ ಅಂಗಡಿ ಸ್ಟಾರ್ಟ್ ಮಾಡೀನಿ.
ಹದಿನೇಳು ರೂಪಾಯಿ ಊಟ ಅನ್ರಿ ಅವಾಗ?
ಊಟ ಇಲ್ರಿ, ಸಂತಿರಿ.
ಹಾಂ, ಹದಿನೇಳು ರೂಪಾಯಿ ಸಂತಿ.
ಅವಾಗ ಸ್ಟಾರ್ಟ್ ಚಾಲೂ ಮಾಡ್ಬೇಕಲ್ಲ ನಾನು.
ಹಾಂ, ಹದಿನೇಳು ರೂಪಾಯಿ ಸಂತಿ ಮಾಡ್ತಿದ್ರು ಒಟ್ಟ.
ಹದ್ನ ಹದಿನೇಳು ರೂಪಾಯಿ ಸಂತೆ ಅಂದ್ರೆ ಏನ್ರಿ, ಅರ್ಧ ಕಿಲೋ ಸಕ್ರೆ, ಪಾವು ಕಿಲೋ ಚ ಪಾವು ಚಾಪುಡಿ
ಹ್ಮ್ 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 ಹ್ಮ್
ಪಾವು ಚಾಪುಡಿ, ಅರ್ಧ ಕಿಲೋ ಸಕ್ರೆ, ಒಂದು ಹಾಲಿನ ಪ್ಯಾಕೆಟ, ಇಷ್ಟರ ಮ್ಯಾಲ ಈ ಥರ ಇಲ್ಲಿಗೆ ಬಂತು.
ಹ್ಮ್ ಹ್ಮ್ ಅಬಾ ಬಾ ಬಾ. ಈಗ ಒಟ್ಟ sarawada ಅಂದ್ರ ಒಟ್ಟ ಇಲ್ಲಿ ಊಟ ಮಾಡಿ ಹೋಗಲ್ದವ್ರು ಯಾರು ಇಲ್ರಿ ಈಗ ಒಟ್ಟ.
ಯಾರಿಲ್ಲ.
ಅಟ್ ಫೇಮಸ್ ಊಟ ಆಗೈತ್ರಿ ಒಟ್ಟ.
ಹ್ಞೂ,
ಈಗ ಇಟ್ಟು ಫೇಮಸ್ ಆಗೈತಿ, ನಿಮಗೆ ಹೆಂಗ ಅನಸ್ತೈತ್ರಿ? ಯಾವ ತರ ಖುಷಿ ಐತಿ ನಿಮಗೆ?
ಏನು ಫೇಮಸ್ ಆಗ್ಯದ್ರಿ ಚಲೋ, ಆದ್ರೆ ನಿಮ್ಗತೆ ಯಾರೂ ಇರಂಗಿಲ್ಲ, ನಿಮ್ಗತೆ ಇರಂಗಿಲ್ಲ.
ಹಾಂ ರೀ. ಹೌದು ಹೌದ್ರಿ. ಹಾಂ ಹಾಂ.
ಒಳಗೆ ತಕರಾರು ಮಂದಿ ಬರ್ತಾರ, ಐವತ್ತು ರೂಪಾಯಿನ ತಗೋತಿ, ನಾವು ಬರೇ ಮೊಸರ ಕುಡಿತೇವೆ ಕೊಡು ಅಂತಾರ.
ತಕರಾರು ಮಂದಿ ಬರ್ತಾರೆ. ಹ್ಮ್.
ನಮಗೆ ಬರೀ ಅದನ್ನ ಕೊಡು ಇದನ್ನ ಕೊಡು, ಹ್ಯಾಂಗೆ ಹೋರಾಡ್ಸ್ತದ.
ಹೆಂಗೆ ಬರ ಬರ
ಐವತ್ತು ರೂಪಾಯಿದಾಗ ಎಲ್ಲ ಥರ ತಿನ್ರಪ್ಪ ನಿಮ್ಗೆ ಅಂದ್ರೆ ನನಗೂ ಪಾಡ ನಿಮಗೂ ಪಾಡ.
ಹ್ಮ್
ನನಗೇನು ಇದರಿಂದ ಲಾಭ ಇಲ್ಲ, ಗಳಿಕಿಲ್ಲ.
ಹ್ಮ್
ನಮ್ಮ ಮನ್ಯಾಗ ಒಂದು ಏಳು ಎಂಟು ಜನ ಅದೇವು, ಅವ್ ಥರದ ಅಷ್ಟ್ರು ಕೂಡಿ ಹೊಟ್ಟೆ ತುಂಬ್ತದ ನೋಡ್ರಿ, ಮತ್ತೊಂದು ಏನೂ ಇಲ್ಲ.
ಹ್ಮ್.
ಬರ್ತಾವಲ್ರಿ, ಇದು ಯಾವ್ಯಾವ ರೋಡ್ ಅದ, ಬಸ್ನವ್ರು ದೂರ ಇರ್ಲಕ್ಕಾಗೆ ಫೋನ್ ಮಾಡ್ತಾರೆ.
ಬಸ್ ಹಾಂ ರೀ. ಫೋನ್ ಮಾಡ್ತಾರೆ. ಓಕೆ ಓಕೆ.
ಹ್ಞೂ, ನನಗೆ ಎರಡು ಬುತ್ತಿ ಕಟ್ಟಿಡ್ರಿ, ನಿಮ್ಗೆ ಎರಡು ಬುತ್ತಿ ಕಟ್ಟಿಡ್ರಿ ಅದು.
ಓಕೆ, ಒಂದು ಪಾರ್ಸಲ್ದಾಗ ಎಷ್ಟು ಚಪಾತಿ ಕಟ್ತೀರಿ?
ನಾಲ್ಕು ಚಪಾತಿ
ನಾಲ್ಕು ಚಪಾತಿ ಕಟ್ತೀರಿ, ಒಂದಿಟ್ಟು ರೈಸ್ ಕಟ್ತೀರಿ,
ರೈಸ್, ಇದೇನು ಐಟಮ್ ಎಲ್ಲ ಕಟ್ಟಿ. ಹ್ಞೂ, ಎಲ್ಲ ಮ ಹಿಂಡಿ ಉಪ್ಪಿನಕಾಯಿ ಸಹಿತ ಉಳ್ಳಾಗಡ್ಡಿ ಮೊದಲು ಮಾಡಿ ಬಾಯಾಡ್ಸ್ಕೊಳಕ್ಕೆ ಅವ್ರಿಗೆ ಕಟ್ಟಿಕೊಡೋದು.
ಎಲ್ಲ ಕಟ್ತೀರಿ. ಹಾಂ ಹಾಂ. ಓಕೆ ಓಕೆ.
ಹ್ಞೂ, ಐವತ್ತು ರೂಪಾಯಿ.
ನಡ್ರಿ, ಒಳಗೆ ಏನೇನು ಐತಿ ನೋಡಿ.
ಬರ್ರಿ, ಇದು ಒಳಗೆ ಮಾಲ್ ಹಚ್ಚು ಕೋಲ್ರಿ ಇದು.
ಇದು ಮೇನ್ ಹಾಲ್ ರೀ ನಿಮ್ದು.
ಹ್ಞೂ ರೀ, ಇದು ಮೇನ್ ಹಾಲ್ ರೀ.
ಓಕೆ, ಇದೆಲ್ಲ ರೊಟ್ಟಿ ಎಲ್ಲ ಇಟ್ಟಿರ್ರಿ ಇದೆಲ್ಲ.
ರೊಟ್ಟಿ ಇಟ್ಟೇವ್ರಿ, ಸಂತಿ ಖಾಲಿ ಆಗ್ಯದ, ಇಂದ ಸಂತಿಗೆ ಹೋಗಿ ಸಂತಿ ತರೋದು, ಒಟ್ಟು ಸಂತಿ ಇಡೋದು.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ಹ್ಞೂ ರೀ, ರೊಟ್ಟಿ ಚಪಾತಿ.
ಇದೊಂದು ಬೆಡ್ರೂಮ್ ಟೈಪ್ ಐತ್ರಿ ಇದು.
ಹ್ಞೂ ರೀ,
ಓಕೆ. ಹಾಂ, ನಡ್ರಿ.
ಬರ್ರಿ, ಹಿಂಗೆ ಹಿಂಗೆ ಹೋಗುಣ ಬರ್ರಿ. ಇದು ದೇವ್ರ ಮನೆ ಸಪ್ರೇಟ್ ರೀ.
ದೇವ್ರ ಮನೆ ಐತೇನ್ರಿ ಸಪ್ರೇಟ್?
ಹ್ಞೂ ರೀ, ಹ್ಞೂ ಬರ್ರಿ.
ಒಲಿ ಮ್ಯಾಗ ಅಡಿಗೆ ಮಾಡೋದನ್ರಿ?
ಹಾಂ
ಒಲಿ ಮ್ಯಾಗ ಅಡಿಗೆ.
ಹಾಂ, ಹೇರು ಹೇರ್ತಾರತ್ತೇಳು ಬರ್ರಿ. ಇಲ್ಲಿ ಅನ್ನ ಇನ್ನಟ್ ಹಾಕ್, ಎರಡು ಎರಡೂವರೆ ನೂರು ಮಂದಿ ಹತ್ತು ಹಾಕಿ ನಟ್ ಇದ್ರಾಗ ಹಾಕಿಬಿಡು. ಬರ್ರಿ,
ಎಷ್ಟು ಥರ ಬಾಜಿ ಐತ್ರಿ? ಎರಡು ಥರ ಐತನ್ರಿ ಬಾಜಿ?
ಎರಡು ಥರ ಆಯ್ತು. ಒಂದು ಪಾರ್ಸಲ್ಗೆ ಹೋಗಾಕ, ಒಂದು ಇಲ್ಲಿ ಎರಡು ಮೂರು, ಒಂದು ಬದ್ನಿಕಾಯಿ ಪಲ್ಯ ಅದ್ರಿ, ಎರಡು ಕಾಳು ಪಲ್ಯ.
ಹಾಂ. ಹ್ಞೂ.
ಮುಂಜಾನೆ ಎಂಟು ಗಂಟೆಗೆ ಸ್ಟಾರ್ಟ್ ಆಗತ್ರಿ ಅವರ?
ಮುಂಜಾನೆ ಎಂಟು ಗಂಟೆಗೆ ಊಟ ಸ್ಟಾರ್ಟ್ ನೋಡ್ರಿ.
ಎಂಟು ಗಂಟೆಗೆ ಊಟ ಸ್ಟಾರ್ಟ್,
ಎಂಟು ಗಂಟೆದಿಂದ ರಾತ್ರಿ ಒಂದು ಎರಡರ ತನಕ, ಎರಡರ ತನಕ.
ರಾತ್ರಿ ಒಂದ್ ಎರಡರ ತನಕ ಇರ್ತೈತ್ರಿ. ಹಾಂ ಹಾಂ.
ಒಂದು ಇಲ್ರಿ, ಊಟನೇ ಇರ್ತೈತಿ.
ಮುಂಜಾನೆ ನಾಷ್ಟಾ ಇರ್ತ ಇರ್ತೈತ್ರಿ, ಒಮ್ಮಿಗೊಮ್ಮೆ ಊಟನ ಸ್ಟಾರ್ಟ್ ರೀ?
ನಮ್ಮಲ್ಲಿ ನಾಷ್ಟಾನ ಯಾರು ಕೇಳಂಗಿಲ್ರಿ.
ಹೌದ್ರಿ?
ಆಯಿ ಊಟ ರೆಡಿ ಐತೇನಂತ ಕೇಳ್ತಾರೆ.
ಅಬ್ಬಾ, ಮುಂಜಾನೆ ಎದ್ರಕ್ಕೆ ನ್ಯಾರಿ.
ಹ್ಞೂ ರೀ. ಹ್ಞೂ ಹ್ಞೂ.
ಇವತ್ತು ಯಾವ್ಯಾವ ಬಾಜಿ ಐತ್ರಿ ಇವತ್ತ?
ಇವತ್ತು ಹೆಸರು ಕಾಳು ಬಾಜಿ ಅದ್ರಿ.
ಹೆಸರು ಕಾಳು ಬಾಜಿ ಒಂದ್ ಐತ್ರಿ, ಅಲಸಂದಿ ಕಾಳು, ಯಾವ ಬದ್ನಿಕಾಯಿ ಐತೇನ್ರಿ ಅದು?
ಹ್ಞೂ, ಅಲಸಂದಿ ಕಾಳು ಅದ, ಬದ್ನಿ ಬದ್ನಿಕಾಯಿ ಐತಿ.
ಹಾಂ ಹಾಂ. ಎಷ್ಟು ಮಂದಿ ವರ್ಕ್ ಮಾಡ್ತಾರ್ರಿ ಅಮ್ಮ ನಿಮ್ಮಲ್ಲಿ?
ನನ್ನಲ್ಲಿ ಹದಿನೇಳು ಜನ ಹೆಣ್ಮಕ್ಳು ಅದಾರ ನೋಡ್ರಿ.
ಒಟ್ಟು ಎಲ್ಲಕ್ಕೆಲ್ಲ ಹೆಣ್ಮಕ್ಳೇನ್ರಿ?
ಒಟ್ಟು ಹೆಣ್ಮಕ್ಳ ಬೇಕ ಇವತ್ತು ಇಲ್ಲ.
ಹಾಂ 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 ಹಾಂ. ಗಂಡು ಮಕ್ಳು ಯಾರೂ ಇಲ್ಲ? ಹಾಂ ಹಾಂ.
ಇದು ಏನೈತಿ, ಈ ಹತ್ತು ಸಾವಿರ ಗಟ್ಲೆ ಊಟ ಬಂದರು ಹೆಣ್ಮಕ್ಳೇ ಮಾಡಿ, ಎಲ್ಲ ಹೆಣ್ಮಕ್ಳ ಹೆಣ್ಮಕ್ಳ ಬಡಿಸೋದು.
ಎಲ್ಲ ಹೆಣ್ಮಕ್ಳೇ ಹ್ಯಾಂಡಲ್ ಮಾಡ್ತಾರೆ. ಹೌದ್ರಿ?
ಹ್ಞೂ
ಟೋಟಲ್ ಮ್ಯಾಲೆ ಎಲ್ಲ ನೀವೆಲ್ಲ ಉಸ್ತುವಾರಿ ನೋಡ್ಕೋತೀರಿ?
ಹ್ಞೂ ನೋಡ್ಕೊಳ್ಳೋದು.
ಹಾಂ ಹಾಂ. ನಡ್ರಿ.
ಬರ್ರಿ ಬರ್ರಿ.
ಇದೆಲ್ಲ ಸ್ವಂತ ಜಾಗ ಅನ್ರಿ ನಿಮ್ದು?
ಹ್ಞೂ, ಸ್ವಂತ ರೀ. ಇದು ಶೇಂಗಾದ ಹೋಳ್ಗೆ ಮಾಡೋದ್ರಿ. ಇದು ಶೇಂಗಾದ ಹೋಳಿಗೆಗೆ ರೆಡಿ ಆತು.
ಶೇಂಗಾದ ಹೋಳಿಗೆ. ಹಾಂ ಹಾಂ. ಈ ಶೇಂಗಾದ ಹೋಳಿಗೆ ಯಾವಾಗ ರೆಡಿ ಆಗೋದ್ರಿ ಇದು?
ಇನ್ನು ಇನ್ನು ಮ್ಯಾಲೆ ಇದು ಪುಡಿ ರೆಡಿ ಆತಂದ್ರೆ ಶೇಂಗಾದ ಹೋಳಿಗೆ ರೆಡಿ.
ಹೌದ್ರಿ?
ಹಾಂ ಹ್ಞೂ, ಇವತ್ತು ಚಾ.
ಇವತ್ತು ಇವತ್ತಿಂದರ್ಲೆ ಊಟ ಇದೆ? ಹಾಂ.
ಹ್ಞೂ, ಹಿಂಗೆಲ್ಲ ಒಲೆ ಮ್ಯಾಲೆ ಮಾಡೋದ್ರಿ.
ಎಲ್ಲ ಒಲಿ ಮ್ಯಾಲನ ಐತ್ರಿ ಒಟ್ಟ.
ಒಲೆ. ಹ್ಞೂ ಹ್ಞೂ ರೀ.
ಅವ್ರ ನಿಮ್ಮ ಹೆಸ್ರು ಏನ್ರಿ?
ಹೇಳ್ರಿ
ಹಾಂ ರೀ, ಪಾರ್ವತಿ.
ಪಾ. ಅವ್ರು ಕ ಖಜಾಪುರದವ್ರು ರೀ.
ಹೌದ್ರಿ?
ಹ್ಞೂ ರೀ.
ಹಾಂ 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 ಹಾಂ. ಆ ಕಡೆ ರೀ
ಹೇಳ್ರಿ, ಬರ್ರಿ ಬರ್ರಿ.
ಇದೆಲ್ಲ ಸ್ಟೋರ್ ರೂಮ್ ಐತೇನ್ರಿ ಅದು?
ಹ್ಞೂ, ಇದು ಬಾಂಡೆ ರೂಮ್ ರೀ.
ಬಾಂಡೆ ರೂಮ್ ಐತಿ.
ಹ್ಞೂ ರೀ
ಹಾಂ ಹಾಂ. ಎಲ್ಲ ಬಾಂಡೆ ಗಿಂಡೆ ಎಲ್ಲ ಇಟ್ಬಿಟ್ಟಿರಿ.
ಹ್ಞೂ ರೀ
ಓಕೆ. ಎಲ್ಲ ನೀರಿನ ಬಾಟ್ಲಿ ರೀ ಇವೆಲ್ಲ.
ಹ್ಞೂ ರೀ ಹ್ಞೂ ರೀ
ಈಗ ಈಗಿನವ್ರೆಲ್ಲರೂ ಫಿಲ್ಟರ್ ವಾಟರ್ ಕೇಳ್ತಾರನಂತೆ.
ಹ್ಞೂ ರೀ ಹ್ಞೂ ರೀ. ಚಿ ಇದು ನೀರಿನ ರೀ.
ಇಲ್ಲೇನೈತ್ರಿ ಅವರ? ಓಕೆ, ಹಾಂ ಹಾಂ.
ಹ್ಞೂ ರೀ, ನೀರು ರೀ.
ಓಕೆ, ನೀರು ಸ್ಟೋರ್ ಮಾಡಿ ಇಡ್ತೀರಾ ನೀರೆಲ್ಲ?
ಹ್ಞೂ ರೀ.
ಯಾಕೆ ಬೋರ ವ್ಯವಸ್ಥೆ ಅದು ಇಲ್ಲೇನ್ರಿ?
ಇಲ್ರಿ, ಏನೂ ಇಲ್ರಿ.
ಬೋರ್ ವ್ಯವಸ್ಥೆ ಇಲ್ರಿ?
ಬೋರ ನೀರು ಉಪ್ಪು ಬೀಳ್ತಾವೆ ರೀ.
ಓ, ಉಪ್ಪು ಬೀಳ್ತೈತೇನ್ರಿ?
ಹ್ಞೂ ರೀ.
ಹಾಂ ಹಾಂ.
ಇದು ದಿವಸ ಒಂದು ಟ್ಯಾಂಕರ್ ಬ ಬಿಜಾಪುರದಿಂದ ಒಂದು ಟ್ಯಾಂಕರ್ ಬರ್ತದೆ ರೀ.
ಒಂದು ಟ್ಯಾಂಕರ್ ಬರ್ತೈತ್ರಿ?
ಹ್ಞೂ ರೀ.
ಹಾಂ ಹಾಂ.
ನಾಲ್ಕು ಐದು ಸಾವಿರ ಲೀಟ್ರಿಂದ ಒಂದು ಟ್ಯಾಂಕರ್ ಬರ್ತದೆ ರೀ.
ಒಂದು ಟ್ಯಾಂಕರ್ ದಿನ ತಂದು ಇಳಿಸ್ತೀರಿ.
ದಿವ್ಸಕ್ಕೆ ಹನ್ನೆರಡು ನೂರು ರೂಪಾಯಿ ಬರೀ ನೀರು.
ಅಬ್ಬಬ್ಬಬ್ಬ. ಈಗ ಹೊಳಿ ನೀರು ಫೆಸಿಲಿಟಿ ಇಲ್ಲೇನ್ರಿ?
ಅದು ಹದಿನೈದು ದಿವ್ಸಕ್ಕೊಮ್ಮೆ ಅದು ಬರ್ತದೆ.
ಹದಿನೈದು ದಿವ್ಸಕ್ಕೊಮ್ಮೆ ಬರ್ತೈತೆ.
ಹ್ಞೂ ಹಿಂಗೆ.
ಹ್ಞೂ ಹ್ಞೂ. ಓಕೆ, ನಡಿ.
ಹ್ಞೂ, ಬರ್ರಿ.
ದಿವ್ಸಕ್ಕೆ ಎಷ್ಟು ಕಸ್ಟಮರ್ಸ್ ಬರ್ತಾರೆ ಅಮ್ಮ?
ನಮ್ಮಲ್ಲಿ ನಾಲ್ಕುನೂರಿಂದ ಐದುನೂರು ತನಕ ಹಾಕಾರ ನೋಡಿ.
ನಾಲ್ಕುನೂರಿಂದ ಐದುನೂರು ತನಕ ಬರ್ತಾರೆ.
ಹ್ಞೂ. ಮತ್ತು ಇವು ಹಿಂಗೆ ಹೊರಗೆ ಹೋಗು ಬ್ಯಾರೆ ರೀ.
ಹೊರಗೆ ಹೋಗು ಪಾರ್ಸಲ್ ಮತ್ತೆ ಬೇರೆ.
ಹ್ಞೂ, ಬ್ಯಾರೆ.
ಓಕೆ ಎಷ್ಟ್ ಆಕೈತ್ರಿ ಟರ್ನ್ ಓವರ್ ದಿವಸ ನಿಮ್ದು?
ಹಾಂ, ಇಲ್ಲಿ ಅವು ಹೊರಗೆ ಹೋಗ್ಲಿಕ್ಕಂದ್ರೆ ಇಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತರ ತನಕ. ಹಾಂ, ಅಲ್ಲಿ ಐತಲ್ಲ, ಅಲ್ಲಿ ಮುಂದೆ ಕಟ್ಟಿ ಮೇಲೆ ನಾ ಕುಂಡ್ರಲ್ಲಿ ಐತೆ ನೋಡು. ನಾ ಇಲ್ಲಿ ಇಲ್ಲೇ ಗಲ್ಲೆ ಕಟ್ಟಿ ಅಂತೇಳಿ ಐತೆ ನೋಡು. ಈ ಇಪ್ಪತ್ತೈದು ಈ ಊಟ ಹೊರಗೆ ಹೋಗ್ಲಿಕ್ಕಂದ್ರೆ ಒಂದು ಇಪ್ಪತ್ತೈದು ಇಪ್ಪತ್ತು ಇಪ್ಪತ್ತು
ಇಪ್ಪತ್ತೈದರಿಂದ ಮೂವತ್ತು ಸಾವಿರ ತನಕ ತೆಗಿತೀರಿ. ಹ್ಮ್ ಹ್ಮ್ ಹ್ಮ್.
ಪಗಾರ ಹತ್ತು ಹದಿನೈದು ಸಾವಿರ ರೂಪಾಯಿ.
ಪಗಾರ ಹತ್ತು ಹದಿನೈದು ಸಾವಿರ ಹೋಕೈತಿ. ಕರೆನ ಬಿಡ್ರಿ.
ಮ ಒಬ್ರಿಗೆ ಐದುನೂರು ರೂಪಾಯಿ ರೀ ಇವ್ರಿಗೆ.
ಹೌದ್ ಹೌದ್ರಿ.
ಹ್ಞೂ
ಎಲ್ಲ ಬೇರೆ ಕಡೆ ಎಲ್ಲ ಹೋದ್ರೆ ಒಂದ್ ನಾಲ್ಕು ಮಂದಿಗೆಲ್ಲ ಎರಡ್ ಎರಡ್ ಸಾವಿರ ರೂಪಾಯಿ ಬಿಲ್ ಮಾಡ್ತಾರ್ರಿ ಇಲ್ಲೆಲ್ಲ.
ಹ್ಞೂ ಹ್ಞೂ ಇವರು ಒಬ್ಬರಿಗೆ ಐದು ಐದುನೂರು ರೂಪಾಯಿ.
ಇಲ್ಲಿ ಒಟ್ಟ ಒಂದ್ ಎರಡ್ ನೂರು ರೂಪಾಯಿನಾಗ ಆಗ್ತೈತಿ.
ಹಾಂ, ಎಲ್ಲ ಅಡುಗೆ ಮಾಡೋದು ಮಾಡ್ಸೋದು.
ಹಾ ಹಾ ಹಾ. ಹಾ, ಎಲ್ಲ ಇವ್ರ ರೀ.
ಒಂದೊಂದು ದಿವ್ಸ ಒಂದೊಂದು ದಿವ್ಸಕ್ಕೆ ಒಬ್ಬಾಕಿನ ಒಂದು ಕ್ವಿಂಟಲ್ ಹಿಟ್ಟು ಚಪಾತಿ ಮಾಡ್ಯಾಳ ಆಕಿ.
ಹೌದ್ರಿ.
ಹ್ಞೂ ಹಾಂ, ಹ್ಞೂ ರೀ.
ಹಾ ಹಾ, ಆಗಿನ ಕಾಲದಾಗ ಎಲ್ಲ ರೀ. ಹಾ ಹಾ, ಆಗಿ.